ಆತ್ಮೀಯರೇ ನಮಸ್ಕಾರ. ಇಂದು ನಾವು ಉದ್ಯೋಗದ ಮಹತ್ವದ ಬಗ್ಗೆ ಹಾಗೂ ಅದಕ್ಕೆ ಸಂಬಂಧಿಸಿರುವಂತೆ ಕೆಲವೊಂದು ಸಮಸ್ಯೆಗಳ ಪರಿಹಾರವಾಗಿರುವಂಥ ಮಂತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ದಿನನಿತ್ಯದ ಸಂಸಾರ ಸಾಗಬೇಕಾದಲ್ಲಿ ಹಣದ ಅವಶ್ಯಕತೆ ಅತ್ಯಂತವಾಗಿರುತ್ತದೆ. ಉದ್ಯೋಗ ಮಾಡಿದರೆ ಮಾತ್ರ ನಮಗೆ ಈ ಹಣ ದೊರಕುತ್ತಿರುತ್ತದೆ ಅನ್ನೋದು ಎಲ್ಲರಿಗೂ ತಿಳಿದದ್ದೇ ಆಗಿರಲಿ. ಆದ್ದರಿಂದ ಕೆಲವೊಮ್ಮೆ ಎಲ್ಲ ರೀತಿಯ ಅರ್ಹತೆಗಳಿದ್ದರೂ ಉದ್ಯೋಗ ದೊರಕಿರುವುದಿಲ್ಲ, ಉದ್ಯೋಗದಲ್ಲಿದ್ದರೂ ಕೂಡ ಬಡ್ತಿ ಸಿಕ್ಕಿರುವುದಿಲ್ಲ. ಅಲ್ಲದೆ ಕೆಲವೊಮ್ಮೆ ಮೇಲಾಧಿಕಾರಿಗಳ ಕಿರುಕುಳವೂ ತುಂಬ ಇರುತ್ತದೆ. ಆ ಉದ್ಯೋಗವನ್ನು ನಡೆಸಿಕೊಂಡು ಹೋಗುವುದೇ ಕಷ್ಟ ಸಾಧ್ಯವಾಗಿರುತ್ತದೆ. ಆ ಉದ್ಯೋಗ ಬಿಟ್ಟು ಬೇರೆ ಉದ್ಯೋಗ ಬದಲಾಯಿಸಬೇಕಾಗಿದ್ದರೆ ಆ ಬದಲಾವಣೆಗೆ ಅವಕಾಶವಿರುವುದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಈ ಕೆಳಗಿನ ಮಂತ್ರಗಳನ್ನು ನಿತ್ಯಲೂ 108 ಬಾರಿ ಪಠಿಸಿ ದೇವರ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಕೈ ಮುಗಿದು ಮನಸಾರೆ ಪ್ರಾರ್ಥಿಸಿದಲ್ಲಿ ನಮಗೆ ದೇವರು ಅನುಗ್ರಹವನ್ನು ಮಾಡಿಯೇ ಮಾಡುತ್ತಾನೆ ಅನ್ನೋ ನಂಬಿಕೆಯೊಂದಿಗೆ ಈ ಶ್ಲೋಕಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಓಂ ಗಂ ಗೌಂ ಗಣಪತೆಯೇ ವಿಘ್ನ ವಿನಾಶಿನಿ ಸ್ವಾಹ. ಇದು ವಿಘ್ನ ನಿವಾರಕನಾಗಿರುವಂಥ ಗಣಪತಿಯ ಮಂತ್ರವಾದರೆ, ಇನ್ನು ನಾವು ಆಂಜನೇಯನ ಒಂದೆರಡು ಮಂತ್ರಗಳನ್ನು ಕೂಡ ಹೇಳಿಕೊಳ್ಳೋದ್ರಿಂದ ನಮಗೆ ಒದಗಿರುವಂಥ ಅನಿಷ್ಟ ನಿವಾರಣೆಯಾಗಿ ಉದ್ಯೋಗ ಪ್ರಾಪ್ತಿಯಾಗುವುದರಲ್ಲಿ ಸಂಶಯವೇ ಇಲ್ಲ. Asadhya Saadhaka ಸ್ವಾಮಿನ್ ಅಸಾಧ್ಯ ತವ ಕಿಂ ವದ, ರಾಮದೂತ ಕೃಪಾ ಸಿಂಧು ಮತ್ಕಾರ್ಯ ಸಾಧಯೇ ಪ್ರಭು. ಇನ್ನೊಂದು ಮಂತ್ರ ಅಂದರೆ ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ Hanuman ಯತ್ನಮಾಸ್ತಾಯ ದುಃಖಕ್ಷಯಕರೋ ಭವ. ಈ ಮಂತ್ರಗಳಿಂದ ನಾವು ಆಂಜನೇಯನ್ನು ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸಿದ್ದೇ ಆದರೆ ನಮಗೆ ಒದಗಿರುವಂಥ ಅನಿಷ್ಟಗಳು ನಿವಾರಣೆಯಾಗಿ ಇಷ್ಟಪ್ರಾಪ್ತಿಯಾಗುವುದರಲ್ಲಿ ಸಂಶಯವೇ ಇಲ್ಲ. ನಮಸ್ಕಾರ ಆತ್ಮೀಯರೇ, ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.